ನಾಗರಹೊಳೆ ಅಭಯಾರಣ್ಯದ ಕಬಿನಿ ಹಿನ್ನೀರಿನಲ್ಲಿ ಚಲನಚಿತ್ರ ನಟ ಡಾಲಿ ಧನಂಜಯ್ ಮತ್ತು ಅವರ ಪತ್ನಿ ಧನ್ಯಶ್ರೀ ಅವರು ಸಫಾರಿ ನಡೆಸಿ ವನ್ಯಜೀವಿಗಳನ್ನು ವೀಕ್ಷಿಸಿ ಸಂಭ್ರಮಿಸಿದ್ದಾರೆ. ಎರಡು ದಿನಗಳಿಂದ ಕಬಿನಿ ಹಿನ್ನೀರಿನಲ್ಲಿರುವ ಆರೆಂಜ್ ಕೌಂಟಿ ರೆಸಾರ್ಟ್ನಲ್ಲಿ ಡಾಲಿ ಧನಂಜಯ್ ದಂಪತಿ ವಾಸ್ತವ್ಯವನ್ನ ಹೂಡಿ, ದಮ್ಮನಕಟ್ಟೆ ಸಫಾರಿ ವ್ಯಾಪ್ತಿಯಲ್ಲಿ ವಿಶೇಷ ವಾಹನದಲ್ಲಿ ಪತ್ನಿಯ ಜೊತೆ ಸಫಾರಿ ನಡೆಸಿ ಸುಂದರ ಪರಿಸರವನ್ನ ಹಾಗೂ ಹುಲಿ, ಜಿಂಕೆ, ಆನೆ, ಕರಡಿ ಮುಂತಾದ ವನ್ಯಜೀವಿಗಳನ್ನು ವೀಕ್ಷಿಸಿ ಡಾಲಿ ಧನಂಜಯ್ ದಂಪತಿ ಖುಷಿಪಟ್ಟಿದ್ದಾರೆ. ನಾಗರಹೊಳೆ ಅಭಯಾರಣ್ಯದ ಕಬಿನಿ ಹಿನ್ನೀರಿನಲ್ಲಿ ಚಲನಚಿತ್ರ ನಟ ಡಾಲಿ ಧನಂಜಯ್ ಮತ್ತು ಅವರ ಪತ್ನಿ ಧನ್ಯಶ್ರೀ ಅವರು ಸಫಾರಿ ನಡೆಸಿ ವನ್ಯಜೀವಿಗಳನ್ನು ವೀಕ್ಷಿಸಿ ಸಂಭ್ರಮಿಸಿದ್ದಾರೆ. ಎರಡು ದಿನಗಳಿಂದ ಕಬಿನಿ ಹಿನ್ನೀರಿನಲ್ಲಿರುವ ಆರೆಂಜ್ ಕೌಂಟಿ ರೆಸಾರ್ಟ್ನಲ್ಲಿ ಡಾಲಿ ಧನಂಜಯ್ ದಂಪತಿ ವಾಸ್ತವ್ಯವನ್ನ ಹೂಡಿ, ದಮ್ಮನಕಟ್ಟೆ ಸಫಾರಿ ವ್ಯಾಪ್ತಿಯಲ್ಲಿ ವಿಶೇಷ ವಾಹನದಲ್ಲಿ ಪತ್ನಿಯ ಜೊತೆ ಸಫಾರಿ ನಡೆಸಿ ಸುಂದರ ಪರಿಸರವನ್ನ ಹಾಗೂ ಹುಲಿ, ಜಿಂಕೆ, ಆನೆ, ಕರಡಿ ಮುಂತಾದ ವನ್ಯಜೀವಿಗಳನ್ನು ವೀಕ್ಷಿಸಿ ಡಾಲಿ ಧನಂಜಯ್ ದಂಪತಿ ಖುಷಿಪಟ್ಟಿದ್ದಾರೆ.